ಸರ್ಕಾರಕ್ಕೆ ನೋಟಿಸ್ ಹೋಗಿದೆ ಸರ್.
ಹಾಂ,
ಸರ್ಕಾರಕ್ಕೆ ನೋಟಿಸ್ ಹೋಗಿದೆ.
ಅನುದಾನ ತಾರತಮ್ಯ ಕುರಿತು ಶ್ರೀನಿವಾಸಪುರ ಶಾಸಕ ವೆಂಕಟಶಿವಾರೆಡ್ಡಿ ಕೋರ್ಟ್ ಮೆಟ್ಟಿಲೇರಿದ್ದು, ಇದಕ್ಕೆ ಸಂಬಂಧಿಸಿ ಹೈಕೋರ್ಟ್ನಿಂದ ಸರ್ಕಾರಕ್ಕೆ ನೋಟಿಸ್ ಜಾರಿಯಾಗಿದೆ. ಕೋಲಾರದಲ್ಲಿ ಶ್ರೀನಿವಾಸಪುರ ಶಾಸಕ ವೆಂಕಟಶಿವಾರೆಡ್ಡಿ ಈ ಕುರಿತು ಪ್ರತಿಕ್ರಿಯೆ ನೀಡಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಂದ ಸರ್ಕಾರಕ್ಕೆ ನೋಟಿಸ್ ಜಾರಿಯಾಗುವುದಾಗಿ ಹೇಳಿದ್ದಾರೆ. ಮುಂದಿನ ವಿಚಾರಣೆಯಲ್ಲಿ ಉತ್ತರ ನೀಡಬೇಕು ಅಂತ ಸೂಚನೆ ನೀಡಿದ್ದು, ಜನವರಿಯಲ್ಲಿ ಮುಂದಿನ ವಿಚಾರಣೆ ನಡೆಯಲಿದೆ ಎಂದು ಅವರು ಹೇಳಿದ್ದಾರೆ. ಈವರೆಗೂ ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಶೇಕಡ ಹತ್ತರಷ್ಟು ಅನುದಾನ ಬಂದಿಲ್ಲ. ಸಿಎಂ ಅವರ ತೃಪ್ತಿಗೆ ಏನಾದರೂ ಹೇಳ್ತಾರೆ. ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಮುಂದೆ ಬಂದು ಸಿಎಂ ಹೇಳಿ ಕಾಂಗ್ರೆಸ್ನವರಿಗೆ ಹಾಗೂ ನಮಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅಂತ. ನಾವು ಹೈಕೋರ್ಟ್ಗೆ ದಾಖಲೆ ನೀಡಿದ್ದೇವೆ. ಈ ಬಗ್ಗೆ ವರದಿ ನೀಡಲು ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಕೇಳಿದೆ. ನಾನು ಹಾಗೂ ಸಿಎಂ ಸಿದ್ದರಾಮಯ್ಯ ಒಂದೇ ಸಮಯದಲ್ಲಿ ಶಾಸಕರಾಗಿದ್ದು ಅನುದಾನದ ತಾರತಮ್ಯ ಬಗ್ಗೆ ಅವರನ್ನು ಸಾಕಷ್ಟು ಬಾರಿ ಕೇಳಿದ್ದೇನೆ. ಇಪ್ಪತ್ತೈದು ಕೋಟಿ ಕೊಡ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ರು, ಆದ್ರೆ ಈವರೆಗೂ ಹಣ ಬಂದಿಲ್ಲ ಎಂದು ಅವರು ಹೇಳಿದ್ದಾರೆ.
ಸರ್ಕಾರಕ್ಕೆ ನೋಟಿಸ್ ಹೋಗಿದೆ ಸರ್.
ಹಾಂ,
ಸರ್ಕಾರಕ್ಕೆ ನೋಟಿಸ್ ಹೋಗಿದೆ.
ಸರ್ಕಾರಕ್ಕೆ ಸ್ಟ್ರಾಂಗ್ ನೋಟಿಸು ಚೀಫ್ ಜಸ್ಟಿಸ್ ಕೊಟ್ಟಿದ್ದಾರೆ. ಚೀಫ್ ಜಸ್ಟಿಸ್ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದಾರೆ.
ಇದೇ ಮಂಗಳವಾರ ಮಂಡವೇನು
ಅದಕ್ಕೆ ಕರೆಕ್ಟ್ ಉತ್ತರ ಕೊಡಬೇಕು ನೆಕ್ಸ್ಟು ಹಿಯರಿಂಗಲ್ಲಿ ಅಂತ.
ಸಿಂಧನೂರು.
ಜನವರಿಯಲ್ಲಿ I think hearing has been posted.
ಅಲ್ಲ, ಇವಾಗವರೆಗೂ ಎಷ್ಟು ಬಂದಿದೆ ಸರ್ ಅನುದಾನ compare to Congress M L ಎಗಳು?
ಒಂದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬಂದಿಲ್ಲ ನಮಗೆ.
అవునా?
ಟ್ವೆಂಟಿ ಫೈವ್ ಇಲ್ಲ, ಟೆನ್ ಫಿಫ್ಟೀನ್ ಪರ್ಸೆಂಟ್ ಬಂದಿಲ್ಲ ಅಷ್ಟೆ.
ಅಲ್ಲ, ಇವಾಗ ಈ ಪ್ರಶ್ನೆನ ಮುಖ್ಯಮಂತ್ರಿ ಅವರಿಗೆ ಕೇಳಿದ್ವಿ ನಾವು.
ಹಾಂ,
ಬಿಜೆಪಿ ಅವರು ಇದ್ದಾಗ, ರಮೇಶ್ ಕುಮಾರ್ ಎಂ ಎಲ್ ಎ ಇದ್ದಾಗ ಎಷ್ಟು ಕೊಟ್ಟಿದ್ದಾರೆ ಕೇಳಿ ಅಂತ ಹೇಳಿದ್ರು ಅವರು.
ಅವ್ರ ಪಾಪ ಅವರ ತೃಪ್ತಿಗೆ ಅವ್ರು ಹೇಳ್ತಾರೆ. ಬಟ್ ಇವ್ರಿಗೆ ಚೀಫ್ ಜಸ್ಟಿಸ್ ಮುಂದೆ ಹೇಳಬೇಕಲ್ಲ. ಚೀಫ್ ಜಸ್ಟಿಸ್ಗೆ ಪ್ರತಿಯೊಂದು ನಾವು ಒದಗಿಸಿದ್ದೀವಿ. ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೆ, ನಮಗೆ ಎಷ್ಟು ಕೊಟ್ಟಿದ್ದಾರೆ, ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೆ, ನಮಗೆ ಪ್ರತಿಯೊಂದು ಆಸ್ಪೆಕ್ಟಲ್ಲಿ ಕೂಡ ನಾವು ಒದಗಿಸಿದ್ದೀವಿ
అవునా?
ಸರ್, ನೀವು
సరే సరే, అట్లయితే.
ಮಾಹಿತಿ. ಸೊ ಅಕಾರ್ಡಿಂಗ್ಲಿ ಅವ್ರು ಕೇಳಿದ್ದಾರೆ ಅವತ್ತು, ಯಾಕೆ disparity, you have to exam next time, you have to enlighten.
ಅಲ್ಲ ಅಲ್ಲ ಸರ್,
ಸರ್ ನೀವು ಸಿ ಎಂ ನ ಅವ್ರನ್ನ ಭೇಟಿ ಮಾಡಿ ಪರ್ಸನಲ್ ಆಗಿ ಏನಾದ್ರು ರಿಕ್ವೆಸ್ಟ್ ಮಾಡಿದ್ರಾ?
ಮಾಡಿದ್ವು, ಬೇಕಾದಷ್ಟು ಮಾಡಿದ್ವು. ಯಾಕೆ ಚೀಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಯಾ ನಮಗೇನು ಯಾವ ಪಾರ್ಟಿ ಅದು?
ಯಾವ ಪಾರ್ಟಿ ಆದ್ರೇನು?
ಅಲ್ಲ ಸರ್, ಅನುದಾನ ಕೇಳಿದ್ರೆ ಸರ್ ಮೊದಲು?
ಹೊಸ ಹೊಸ ಹೊಸಬ್ರಲ್ಲ ಅವರು. ನಾವು ಒಂದೇ ಸಾರಿ ಎಮ್ ಎಲ್ ಎಸ್ ಆದವರು.
ಸರ್, ತಾವು ಅಧಿವೇಶನ.
ಹಾಂ.